ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini, village lifestyle with Teju YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ ಮೂಗೂರು ತ್ರಿಪುರ ಸುಂದರಿ ಅಮ್ಮನವರ ಜಾತ್ರೆ ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕಬೇಡಿ. ಜಾತ್ರೆ ಆಗಿ ಒಂದು ವಾರದ ಮೇಲಾಗಿದೆ, ಇವಾಗ ಅಪ್ಲೋಡ್ ಮಾಡ್ತಿದ್ದೆ ನಂತರ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲ್ಲ. ಅದರಿಂದ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ತಪ್ಪು ತಿಳ್ಕೊಬೇಡಿ. ನಾವು ಜಾತ್ರೆಗೆ ಎಂಟ್ರೆನ್ಸ್ ಹೋಗ್ಬೇಕಾದ್ರೆ ಈ ಥರ ಆಟಿಕೆಗಳು ಮತ್ತು ಟ್ರೆಡಿಷ್ನಲ್ ಗೊಂಬೆಗಳು ಮತ್ತು ಎಲ್ಲ ಥರ ಬಟ್ಟೆ ಅಂಗಡಿ ಎಲ್ಲ ಶಾಪಿಂಗ್ ಎಲ್ಲ ಇಟ್ಟಿದ್ರು. ಹಾಗೆ ಜಾತ್ರೆಗೆ ಬಂದಿದ್ದ ಜನಗಳದೆಲ್ಲ ಪಾರ್ಕಿಂಗ್ ಕಾರೆಲ್ಲ ಇಟ್ಟರು, ಅದನ್ನು ವೀಡಿಯೋದಲ್ಲಿ ನೋಡ್ಬೋದು ನೀವು. ಹಿಂಗೆ ನೋಡ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಒಂದು 10 ಒಂದು ಕಾಲು ಗಂಟೆನೇ ಟ್ರಾಫಿಕ್ ಆಯಿತು. ಅಂದರೆ ಜಾಮ್ ಆಗ್ಬಿಟ್ಟಿತ್ತು. ಆ ಕಡೆಯಿಂದ ಯಾವುದೋ ಸ್ಕೂಲ್ ಬಸ್ಸು ಎಲ್ಲ ನಿಂತಿತ್ತು. ಈ ಕಡೆ ಜಾತ್ರೆ ಒಳಗಡೆ ಹೋಗ್ಬೇಕು ವೆಹಿಕಲ್ಸ್ಗಳೆಲ್ಲ, ಕಾರು, ಬೈಕ್ ಈ ಕಡೆ ಎಲ್ಲ ಈ ಕಡೆಯಿಂದ ಜಾಮ್ ಆಗ್ಬಿಟ್ಟಿತ್ತು. ಒಂದು ಕಡೆ ಅಂದರೆ ಪೊಲೀಸರೆಲ್ಲ ಮುಂದಗಡೆ ಇದ್ದರು. ಆಮೇಲೆ ಪೊಲೀಸೆಲ್ಲ ಬಂದು ಕ್ಲಿಯರ್ ಮಾಡಿದ್ರು. ಒಂದು ಕಡೆ ಬೈಕ್ಸ್ ಹೋಗಿ, ಒಂದು ಕಡೆ ಆ ಕಡೆಯಿಂದ ಬರೋರೆಲ್ಲ ಈ ಕಡೆ ಹೋಗಿ ಅಂತ ಕ್ಲಿಯರ್ ಮಾಡೋದು ಅದೆಲ್ಲ ಆಯಿತು. ಅಷ್ಟು ಒಂದು ಕಾಲು ಗಂಟೆ, ಒಂದು ಅರ್ಧ ಗಂಟೆ ಇಲ್ಲೇ ಕಾಲ ಕಳೆದ್ಬಿಟ್ಟು ಈ ಟ್ರಾಫಿಕಲ್ಲೇ. ಅದಾದಮೇಲೆ ನಾವು ಮನೆಯಿಂದ ಊಟ ಮಾಡ್ಕೊಂಡು ದೇವಸ್ಥಾನದ ಹತ್ರ ಬಂದು ಧೂಪ ಹಾಕ್ಬಿಟ್ಟು, ಆಲ್ರೆಡಿ ಬಂಡಿ ಆಗೋಗಿತ್ತು. ನಾವು ಬಂದು ತೇರಿನ ದಿನ ಬಂದು ತೇರು ಒಂದು ರೌಂಡ್ ಬಂದ್ಬಿಟ್ಟು ದೇವಸ್ಥಾನದ ಹತ್ರ ಇದು ಬರ್ತಾಯಿತ್ತು. ಆವಾಗ ಬಂದು ಸ್ವಲ್ಪ ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಂಡು, ಇಲ್ಲಿ ನನ್ನ ಕ್ಯಾಮ್ರಾ ಕ್ಲಿಯರಿಟಿ ಇಲ್ಲ, ಅದರಿಂದ ಸ್ವಲ್ಪ ಶೇಕ್ ಆಯ್ತು. ಇದು ರುದ್ರಾಕ್ಷಿ ಮಂಟಪ. ದೇವಸ್ಥಾನದ ಧೂಪ ಹಾಕ್ಬಿಟ್ಟು ಬಂದು ಹಂಗೆ ಇದನ್ನು ಎಳ್ಕೊಂಡು ಬರ್ತಾಯಿದ್ರು. ಅದಾದಮೇಲೆ ನೈಟು ದೇವಸ್ಥಾನದ ಹತ್ರ ಹೋಗಿ ಬಂದು ಮತ್ತೆ next day mutton, chicken, non veg ಎಲ್ಲ ಊಟ ಅಡುಗೆ ಮಾಡಿದರು. ಅದನ್ನು ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತಗೊಂಡು ಊಟ ಮಾಡ್ಕೊಂಡು ಮತ್ತು ನೈಟು ಅಂದರೆ ಅವತ್ತು ತೇರಾದ ನಾಳೆಗೆ ಹೊಸಳ್ಳಿ ಜಾತ್ರೆ, ಅದ್ರ ಪಕ್ಕದಲ್ಲಿ ಚಿಗುರು ಕಡಿಯೋದು ಅಂತ ಅಲ್ಲಿಗೆ ಹೋದೋ. ಸಾಯಂಕಾಲ ಒಂದು 5:30 6 ಗಂಟೆ ಅಷ್ಟೊತ್ತಲ್ಲಿ ಹೋದೋ. ಅಲ್ಲಿ ಫುಲ್ ರಶ್ ಆಗೋಗಿತ್ತು. ಎಲ್ಲ ಬಂದು ಎಲ್ಲ ಗಿರಿಕಿಟ ಚೆನ್ನಾಗಿತ್ತು. ಇದನ್ನು ವೀಡಿಯೋ ಮಾಡ್ಕೊಂಡು ಆಮೇಲೆ ದೇವ್ರು ಬಂತು. ದೇವರೆಲ್ಲ ಬಂದು ಆಮೇಲೆ ಅವರು ಚಿಗುರು ಕಡಿಯೋಕ್ಕೆ ಮರದ ಹತ್ರ ಹತ್ತಾಯಿರು. ಅದನ್ನ ಒಂದು ಸಣ್ಣ ಕ್ಲಿಪ್ ತಗೊಂಡೆ, ಅದೇನು ಕ್ಲಿಯರಾಗಿ ಕಾಣಲ್ಲ. ಅದಾದಮೇಲೆ ಮನೆಗೆ ಬಂದು ಮತ್ತೆ ನೈಟ್ ಜಾತ್ರೆಗೆ ಬಂದು ಜಾತ್ರೆ ಎಲ್ಲ ಮಾಮೂಲಿ ನೋಡ್ಬೋದು. ಚಿಕ್ಕ ಮಕ್ಳಿಗೆ ಇಷ್ಟ ಆಗಿರೋದು ಆಟಿಕೆಗಳೆಲ್ಲ ಇತ್ತು, ಆಟ ಸಾಮಾನು. ಮತ್ತು ಈ ಕಡೆ ಎಲ್ಲ ಚೇರೆಲ್ಲ ಇತ್ತು. ಮತ್ತು ಈ ಕಡೆ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗಿರೋದೆಲ್ಲ ಇತ್ತು. ಈ ಕಡೆ ಅಂದರೆ ನಾವು ಬಂದಾಗ ಒಂದು ಸತಿ 9 ಗಂಟೆಗೆ ಬಂತು, ಮತ್ತು ಇನ್ನೊಂದು ಸಲ 11 ಗಂಟೆಗೆ ಹೋಗಿದ್ದು. ಆವಾಗ ಜನ ಸ್ವಲ್ಪ ಜನ ಕಮ್ಮಿ ಆಗೋಯಿತು. ಇದೆಲ್ಲ ಚಿಕ್ಕ ಮಕ್ಳು ಆಟ ಆಡೋದು. ಆಮೇಲೆ ಅಲ್ಲಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಮಾಡಿ ಅದೊಂದು ಚೆನ್ನಾಗಿತ್ತು. ಮತ್ತು ಇದು ಗಣಪತಿ, ಹೆಣ್ಮಕ್ಳಿಗೆ ಇಷ್ಟ ಆಗೋ ಓಲೆಗಳು, ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಮತ್ತು ಇದು ಹೆಣ್ಮಕ್ಳು ಮನೆಗೆಲ್ಲ ಇಷ್ಟ ಆಗೋ ಮನೆಗೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ, ಇಷ್ಟ ಆದರೆ ತಗೋಬೋದು, ತಗೊಳ್ಳೋ ತಗೋತಾಯಿರು. ಮತ್ತು ಮಾಮೂಲಿ ನಾವು ಎಲ್ಲ ಹೋಗಿವ, ನಾವು ಹಂಗೆ ಹೆಣ್ಮಕ್ಳು ಅಂದಮೇಲೆ ಪಾತ್ರೆಗಳು, ಈ ಜ್ಯುವೆಲರ್ಸಿ ಸೆಟ್ಟು ಇದೆಲ್ಲ ಇದ್ದರೆ ನೋಡೋದು. ನಮ್ಮ ಚಿಕ್ಕ ಮಕ್ಳ ಜೊತೆ ಹೋದರೆ ನಮ್ಮ ಮಕ್ಳು ಆಟ ಸಾಮಾನು ಬೇಕಂತ ಹೇಳ್ತಾಯಿದ್ರು. ಹಂಗೆ ಥರ ಯಾವ್ದ್ಯಾವ್ದು ಬೇಕೋ ಅದನ್ನೆಲ್ಲ ನೋಡ್ಕೊಂಡು ಒಂದಷ್ಟು ತಗೊಂಡು ನೋಡಿ. ಇದೆಲ್ಲ ಹೆಣ್ಮಕ್ಳಿಗೆ ಇಷ್ಟ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಎಲ್ಲ ಥರ ರಿಬ್ಬನ್ನು, ಕ್ಲಿಪ್ಸು ಎಲ್ಲ ಇದೆ. ಕೀ ಬಂಚ್ಗಳೆಲ್ಲ ಹಂಗೆ ಕೀ ಬಂಚ್ ಚೆನ್ನಾಗಿದೆ ಅಂತ ನೋಡ್ತಾಯಿದ್ದು. ಹಾಗೆ ಒಂದು ಫೋಟೋದಲ್ಲಿ ಒಂದು ಕೀ ಬಂಚ್ ಮುದ್ದು ಮುದ್ದಾಗಿದೆ ನೋಡ್ತಾ ಹಂಗೆ. ಮತ್ತು ಟೆಡ್ಡಿ ಇದು ಚೆನ್ನಾಗಿದೆ ಅಂತ ಒಂದು ಫೋಟೋ ತಗೊಂಡು ನೆಕ್ಸ್ಟು ಇಲ್ಲಿ ಬಳೆ ಶಾಪಿಗೆ ಬಂದು ಫ್ಯಾನ್ಸಿ ಬಳೆಗಳು ತುಂಬ ಇದು ಚೆನ್ನಾಗಿತ್ತು. ಅದಾದಮೇಲೆ ದೇವಸ್ಥಾನದ ಹತ್ರ ಯಾರೆಲ್ಲ ಫುಲ್ ಖಾಲಿ ಇತ್ತು. ಹಾಗೆ ಒಳಗಡೆ ಹೋಗಿ ನೋಡ್ಕೊಂಡು ಸುತ್ತಲೂ ನೋಡಿಬಿಟ್ಟು ಒಳಗಡೆ ಹೋದೋ. ಒಳಗಡೆ ಫುಲ್ ಖಾಲಿ ಇತ್ತು, ಯಾರೆಲ್ಲ ಸ್ವಲ್ಪ ದೇವಸ್ಥಾನದ ಅಂದರೆ ಭಕ್ತಾದಿಗಳು ಅವ್ರ ಮನೆ ದೇವ್ರು ಇರೋರು ದೂರ ದೂರದಿಂದ ಬಂದಿರೋಲ್ಲ ಅವರು ಸ್ವಲ್ಪ ಜನ ಮಲಗಿದ್ರು ಅಲ್ಲೇ. ಹಾಗೇನು ನಾವೇನೋ ನಮ್ಮ ಪಾಡಿಗೆ ನಾವು ದೇವಸ್ಥಾನ ಸುತ್ತಲೂ ಒಂದಷ್ಟು ಒಂದು ರೌಂಡ್ ಪ್ರದಕ್ಷಿಣೆ ಮಾಡಿಬಿಟ್ಟು ದೇವಸ್ಥಾನದಲ್ಲಿ ಸುತ್ತ ಲೈಟಿಂಗ್ಸ್ ಎಲ್ಲ ಬಿಟ್ಟರು, ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ಇರೋ ಬಾವಿ ಇದನ್ನು ಒಂದು ವೀಡಿಯೋ ಮಾಡ್ಕೊಂಡು ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿದಾರೆ ಅದನ್ನು ನೋಡ್ಕೊಂಡು ಹಂಗೆ ಬಂದು ಕೈ ಮುಕ್ಕೊಂಡು ಅಂದರೆ ಅದರಿಂದ ನೆಕ್ಸ್ಟ್ ಡೇ ಫುಲ್ ರಶ್ ಇರುತ್ತೆ ದೇವಸ್ಥಾನ ಅಂತ ಹೇಳ್ತಿದ್ರು. ಗೊಂಬೆ ಇದು ನೆಕ್ಸ್ಟ್ ಡೇ ಪೂಜೆ ಅಂತ ರೆಡಿ ಮಾಡಿ ಇಟ್ಟಿರೋದು. ಇದೆಲ್ಲ ದೇವ್ರು ಯಾವ್ಯಾವ ಎಲ್ಲ ಇದು ಆಷಾಢ ಮಾಸದಲ್ಲಿ ಪೂಜೆಗೆ ತಯಾರು ಮಾಡೋದು, ಅದು ಫೋಟೋಗಳೆಲ್ಲ ಇಲ್ಲಿ ಹಾಕಿದ್ರು. ಇದೆಲ್ಲ ಆದಮೇಲೆ ಫೋಟೋಸ್ಗಳೆಲ್ಲ ನೋಡ್ಕೊಂಡು ಹಂಗೆ ದೇವಸ್ಥಾನದಿಂದ ವಾಪಸ್ ಹೊರಗಡೆ ಬಂದು ದೇವಸ್ಥಾನದ ದೊಡ್ಡ ಬಾಗಿಲು ಈ ಥರ ಇತ್ತು. ಇಲ್ಲಿ ಮತ್ತು ಇಲ್ಲಿ ಪಲ್ಲಕ್ಕಿ ಉತ್ಸವಗಳೆಲ್ಲ ಮಾಡಿದರು, ಅದೆಲ್ಲ ಇಲ್ಲಿತ್ತು. ದೇವಸ್ಥಾನದ ಕಂಬಗಳು ಇದನ್ನೆಲ್ಲ ನೋಡ್ಕೊಂಡು ಹಾಗೆ ಹೊರಗಡೆ ಬಂದು ಒಳಗಡೆ ಸ್ವಲ್ಪ ಜನ ರಶ್ ಕಮ್ಮಿ ಆಗಿತ್ತು, ಆದರೂ ಸ್ವಲ್ಪ ಜನ ನಟ್ರು. ಇದು ಏನಪ್ಪ ಅಂದರೆ ಬಂಡಿ ಚಾವಡಿ, ಅಂದರೆ ಬಂಡಿ ಓಡಬೇಕಾದ್ರೆ ದೇವ್ರನ್ನ ಇಲ್ಲೇ ತಂದು ಕೂರ್ಸೋದಂತೆ ಒಂದೊಂದು. ಆಮೇಲೆ ಇದು ಬಂಡಿ ದಿನ ನಾನು ಹೋಗಿಲ್ಲ, ಅದನ್ನು ವೀಡಿಯೋ ಮಾಡಿದರು ಇವರ, ಅದನ್ನು ಶೇರ್ ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇನಪ್ಪ ಬಂಡಿ ಅಂದರೆ ತುಂಬ ಜನಕ್ಕೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಯಾಕಂದರೆ ಎತ್ತುಗಳು ಹಳ್ಳಿ ಕಾರೆಲ್ಲ ಇರುತ್ತೆ. ಅದನ್ನು ನೆಕ್ಸ್ಟ್ ಡೇ ಅಂದರೆ ಆದಮೇಲೆ ತೇರು ಇದೆಲ್ಲ ಇರುತ್ತೆ. ನಾವು ಇವಾಗ ನೋಡ್ತಿರ್ಬೋದು ಲಾಸ್ಟ್ ಡೇ ಅಂದರೆ ದೇವ್ರದ್ದು ವೈಮಾಳಿಗೆ ಇರುತ್ತೆ. ಆವಾಗ ನಾವು ಊರಿಗೆ ಹೋಗ್ಬೇಕು ಅಂದ್ಬಿಟ್ಟು ಬೇಗ ಬಂದು, ಆದರೆ ನಾವು 2 ಗಂಟೆಗೆ ಬಂದು ಅದು ಪೂಜೆ ಇದು 4 ಗಂಟೆಗೆ ದೇವ್ರದ್ದು. ಅಲ್ಲಿವರೆಗೂ ಸುಮ್ಮನೆ ಕೂತ್ಕೊಂಡು ಇದ್ದು ಆಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ದೇವ್ರು ಒಂದು ಕಡೆಯಿಂದ ಹೋಗ್ಬೇಕಾದ್ರೆ ಮೆರವಣಿಗೆಗೆ ಅಂದರೆ ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಜನ ಎಲ್ಲ ಇಷ್ಟು ಟೈಮ್ ಆಯ್ತಾಯ್ತು ಎಷ್ಟು ಜನ ಸೇರಿದ್ರು. ಆಮೇಲೆ ನಾವು ಹಣ್ಣು, ಕಿತ್ತಳೆ ಹಣ್ಣು ಮತ್ತು ಕಾಯಿನು ಎಲ್ಲ ಅಡಿಕೆ ತಗೊಂಡು ದೇವರಿಗೆ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ದೇವರು ನಮ್ಮ ಅಂದರೆ ನಾವು ಇರೋ ಕಡೆ ಬಂದಾಗ ದೇವರಿಗೆ ಅದನ್ನು ಅರ್ಪಿಸಿ ಅದಾದಮೇಲೆ ದೇವ್ರನ್ನ ಇನ್ನು 9 ಸುತ್ತು ಅಂದರೆ ಚಿಗುರು ಬಂದಿದ್ದು 9, ಆ ಥರ 9 ಸುತ್ತು ಅದನ್ನು ಪ್ರದಕ್ಷಿಣೆ ಮಾಡಿಸಿ ದೇವ್ರಿಗೆ ಆಮೇಲೆ ಎಡಗಾಯಿ ಒಡೆದು ದೇವ್ರನ್ನ ಈ ಥರ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಎಲ್ಲ ಜಾತ್ರೆ ಎಲ್ಲ ಚೆನ್ನಾಗಿತ್ತು, ಫುಲ್ ರಶ್ ಇತ್ತು ಜನ. ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ಮತ್ತು ಒಳಗಡೆನೂ ಹೋದು, ಒಳಗಡೆನೂ ದರ್ಶನ ಆಯಿತು. ಇದೆಲ್ಲ ಆದಮೇಲೆ ದೇವ್ರ ಒಳಗಡೆ ಆದಮೇಲೆ ಏನೋ ಕರುಣೆ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾಯಿದ್ರು. ಆವಾಗ ರಶ್ ಇತ್ತು, ನಾವೇನು ಒಳಗಡೆ ಹೋಗಿಲ್ಲ, ಒಳಗಡೆ ಯಾರೂ ಬಿಡಲ್ಲ ಅನಿಸುತ್ತೆ. ಫುಲ್ ಜನ ರಶ್ ಇತ್ತು, ಈ ಕಡೆ ಕ್ರೌಡ್ ಇತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಜಾತ್ರೆಯಲ್ಲಿ ಒಂದಷ್ಟು ಫೋಟೋಸ್ ಮತ್ತು ಶಾಪಿಂಗ್ ಮಾಡೋದೆಲ್ಲ ಫೋಟೋ ಹಾಕಿನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Subscribe my channel.